ನಂಗೆ ನಾನ್ ನೋಡಿ ನನ್ ಬರ್ಡೇ ಸೆಲೆಬ್ರೇಷನ್ ಎಲ್ಲೋ ಮಾಡ್ಕೊಳ್ಳೋದ್ ಬಿಟ್ಟು ನಿಮ್ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದ್ರೆ ನೀವು ನಂಗೆ ಜೋಶೇ ಕೊಡ್ತಿಲ್ಲ ಅಪ್ಪ. ಹಾಯ್.
ಪಾಪ Trivikram ಮಿಸ್ಸಿಂಗ್ ಅಂತ ಅವ್ರ ಫೀಲಿಂಗು ನಿಜ ತಾನೇ? ಯಾರಾದ್ರೂ ಇಲ್ಲ ಅನ್ಲಿ ನೋಡೋಣ. ಪಾಪ ಭವ್ಯ ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಒಬ್ರು ಮಿಸ್ಸಿಂಗ್ ಅಂತ we are feeling.
ನಂಗೆ ನಾನ್ ನೋಡಿ ನನ್ ಬರ್ಡೇ ಸೆಲೆಬ್ರೇಷನ್ ಎಲ್ಲೋ ಮಾಡ್ಕೊಳ್ಳೋದ್ ಬಿಟ್ಟು ನಿಮ್ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದ್ರೆ ನೀವು ನಂಗೆ ಜೋಶೇ ಕೊಡ್ತಿಲ್ಲ ಅಪ್ಪ. ಹಾಯ್.
ಪಾಪ Trivikram ಮಿಸ್ಸಿಂಗ್ ಅಂತ ಅವ್ರ ಫೀಲಿಂಗು ನಿಜ ತಾನೇ? ಯಾರಾದ್ರೂ ಇಲ್ಲ ಅನ್ಲಿ ನೋಡೋಣ. ಪಾಪ ಭವ್ಯ ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಒಬ್ರು ಮಿಸ್ಸಿಂಗ್ ಅಂತ we are.
ನಂಗೆ ನಾನ್ ನೋಡಿ ನನ್ ಬರ್ಡೇ ಸೆಲೆಬ್ರೇಷನ್ ಎಲ್ಲೋ ಮಾಡ್ಕೊಳ್ಳೋದ್ ಬಿಟ್ಟು ನಿಮ್ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದ್ರೆ ನೀವು ನಂಗೆ ಜೋಶೇ ಕೊಡ್ತಿಲ್ಲ ಅಪ್ಪ. ಹಾಯ್.
ಪಾಪ Trivikram ಮಿಸ್ಸಿಂಗ್ ಅಂತ ಅವ್ರ ಫೀಲಿಂಗು ನಿಜ ತಾನೇ? ಯಾರಾದ್ರೂ ಇಲ್ಲ ಅನ್ಲಿ ನೋಡೋಣ. ಪಾಪ ಭವ್ಯ ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಒಬ್ರು.
ನಂಗೆ ನಾನ್ ನೋಡಿ ನನ್ ಬರ್ಡೇ ಸೆಲೆಬ್ರೇಷನ್ ಎಲ್ಲೋ ಮಾಡ್ಕೊಳ್ಳೋದ್ ಬಿಟ್ಟು ನಿಮ್ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದ್ರೆ ನೀವು ನಂಗೆ ಜೋಶೇ ಕೊಡ್ತಿಲ್ಲ ಅಪ್ಪ. ಹಾಯ್.
ಪಾಪ Trivikram ಮಿಸ್ಸಿಂಗ್ ಅಂತ ಅವ್ರ ಫೀಲಿಂಗು ನಿಜ ತಾನೇ? ಯಾರಾದ್ರೂ ಇಲ್ಲ ಅನ್ಲಿ ನೋಡೋಣ. ಪಾಪ ಭವ್ಯ ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಒಬ್ರು ಮಿಸ್ಸಿಂಗ್ ಅಂತ we are feeling.
ನಂಗೆ ನಾನ್ ನೋಡಿ ನನ್ ಬರ್ಡೇ ಸೆಲೆಬ್ರೇಷನ್ ಎಲ್ಲೋ ಮಾಡ್ಕೊಳ್ಳೋದ್ ಬಿಟ್ಟು ನಿಮ್ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದ್ರೆ ನೀವು ನಂಗೆ ಜೋಶೇ ಕೊಡ್ತಿಲ್ಲ ಅಪ್ಪ. ಹಾಯ್.
ಪಾಪ Trivikram ಮಿಸ್ಸಿಂಗ್ ಅಂತ ಅವ್ರ ಫೀಲಿಂಗು ನಿಜ ತಾನೇ? ಯಾರಾದ್ರೂ ಇಲ್ಲ ಅನ್ಲಿ ನೋಡೋಣ. ಪಾಪ ಭವ್ಯ ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಒಬ್ರು ಮಿಸ್ಸಿಂಗ್ ಅಂತ we are.
ನಂಗೆ ನಾನ್ ನೋಡಿ ನನ್ ಬರ್ಡೇ ಸೆಲೆಬ್ರೇಷನ್ ಎಲ್ಲೋ ಮಾಡ್ಕೊಳ್ಳೋದ್ ಬಿಟ್ಟು ನಿಮ್ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದ್ರೆ ನೀವು ನಂಗೆ ಜೋಶೇ ಕೊಡ್ತಿಲ್ಲ ಅಪ್ಪ. ಹಾಯ್.
ಪಾಪ Trivikram ಮಿಸ್ಸಿಂಗ್ ಅಂತ ಅವ್ರ ಫೀಲಿಂಗು ನಿಜ ತಾನೇ? ಯಾರಾದ್ರೂ ಇಲ್ಲ ಅನ್ಲಿ ನೋಡೋಣ. ಪಾಪ ಭವ್ಯ ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಒಬ್ರು.